ಅಕ್ಕ ಮನೆಯಲ್ಲಿ ಇಲ್ಲದಿದ್ದಾಗ ಅವರ 1 ವರ್ಷದ ಮಗ ನನ್ನ ಬಳಿ ಹಾಲು ಕುಡಿಯಲು ಬೇಡುತ್ತಿದ್ದ. ಅವನು ಯಾವುದೇ ಕಾರಣಕ್ಕೂ ಶಾಂತವಾಗಲು ಒಪ್ಪುತ್ತಿರಲಿಲ್ಲ. ಅವನನ್ನು ಶಾಂತಗೊಳಿಸಲು ಬೇರೆ ಯಾವುದೇ ದಾರಿ ಇಲ್ಲದೆ ನಾನು ಅವನನ್ನು ನನ್ನ ಹತ್ತಿರ ಇಟ್ಟುಕೊಂಡೆ. ಅಷ್ಟರಲ್ಲಿ ಬಾವ ಒಳಗೆ ಬಂದರು. ನಾನು ಏನನ್ನೂ ಧರಿಸಿರಲಿಲ್ಲ. ನನ್ನನ್ನು ಆ ಸ್ಥಿತಿಯಲ್ಲಿ ನೋಡಿಸಿ ಭಾವನ ಕಣ್ಣುಗಳು ಮಿಂಚಿದವು. ನಂತರ ಅವರು ತಮ್ಮ ಹಾಸಿಗೆಯ ಮೇಲೆ ಆರತಿ ತನ್ನ ಮಗನ ಹುಟ್ಟುಹಬ್ಬಕ್ಕೆ 2 ದಿನಗಳ ಮೊದಲೇ ನನ್ನನ್ನು ಕರೆದಿದ್ದಳು. ಆರತಿ ನನ್ನ ಬಾಲ್ಯದ ಒಳ್ಳೆಯ ಸ್ನೇಹಿತೆ. ಅವಳು ನನ್ನ ಸಹೋದರಿ ಮತ್ತು ಸ್ನೇಹಿತೆಯೂ ಆಗಿದ್ದಳು. ಅವಳ ಮದುವೆಗೆ 3 ವರ್ಷಗಳಾಗಿತ್ತು ಮತ್ತು ಅವಳ ಮಗನ ಮೊದಲ ಹುಟ್ಟುಹಬ್ಬ ಇರುವ ಕಾರಣ ಅವಳು ಅದನ್ನು ಅದ್ದೂರಿಯಾಗಿ ಆಚರಿಸಲು ಬಯಸುತ್ತಿದ್ದಳು. ಆತನು ನನ್ನನ್ನು 2 ದಿನಗಳ ಮೊದಲೇ ಫೋನ್ ಮಾಡಿ ಕರೆದಿದ್ದಳು. ಬಾವ ಬಹಳ ಒತ್ತಾಯ ಮಾಡಂತು. ಆದರೆ ಹುಟ್ಟುಹಬ್ಬದ ದಿನ ನಾನು ಆರತಿ ಮನೆಗೆ ಹೋದೆ. ನಾನು ಸಿದ್ಧವಾಗಿ ಹಾಲು ಹೋದಾಗ ಭಾವ ನನ್ನನ್ನು ನೋಡಿ ತಬ್ಬಿಕೊಂಡರು. ಆರತಿ ಎಲ್ಲಿದ್ದಾಳೆ ಎಂದು ನಾನು ಭಾವನನ್ನು ಕೇಳಿದೆ. ಅವರು ನನ್ನ ಕೈ ಹಿಡಿದು ನನ್ನೊಂದಿಗೆ ಮಾತನಾಡಲು ಪ್ರಾರಂಭಿಸಿದರು. ನಾನು ಮತ್ತೊಮ್ಮೆ ಆರತಿ ಬಗ್ಗೆ ಕೇಳಿದಾಗ ಹರ್ಷ ಬಹಳ ಅಳುತ್ತಿದ್ದರಿಂದ ಆರತಿ ಅವನನ್ನು ಶಾಂತಗೊಳಿಸಲು ಒಳಗೆ ಹೋಗಿದ್ದಾಳೆ ಎಂದು ಹೇಳಿದರು. 1 ಗಂಟೆಯಲ್ಲಿ ಹುಟ್ಟುಹಬ್ಬ ಪ್ರಾರಂಭವಾಗಲಿತ್ತು. ಆ ದಿನ ನಾನು ಬಹಳ ದಿನಗಳ ನಂತರ ಭಾವನನ್ನು ಭೇಟಿಯಾಗಿದ್ದೆ. ಹುಟ್ಟುಹಬ್ಬ ಮುಗಿದ ಮೇಲೆ ಬೇರೆ ಅತಿಥಿಗಳು ಹೋದ ಹಾಗೆ ನಾನು ಮನೆಗೆ ಹೋಗಲು ಹೊರಟಾಗ ಆರತಿ ನನ್ನನ್ನು ನಿಲ್ಲಿಸಿ, ನಾಳೆ ಬೆಳಿಗ್ಗೆಯವರೆಗೆ ಇನ್ನೂ ಅನೇಕ ಅತಿಥಿಗಳು ಇರುತ್ತಾರೆ. ಅದಾದ ಮೇಲೆ ನಾವು ಇಬ್ಬರು ಗೆಳತಿಯರು ಹೊರಗೆ ಹೋಗೋಣ, ನನಗೆ ಮನೆಯಲ್ಲಿ ಬೇಸರವಾಗಿದೆ ಎಂದು ಅಂದಳು. ನನ್ನ ಅಪ್ಪ ಅಮ್ಮ ಆರತಿಯನ್ನು ಚೆನ್ನಾಗಿ ತಿಳಿದಿದ್ದರಿಂದ ಅವರು ನನ್ನನ್ನು ಆರತಿಯ ಬಳಿ ಉಳಿಯಲು ಅನುಮತಿ ನೀಡಿದರು. ಹುಟ್ಟುಹಬ್ಬದ ಮರುದಿನ ಉಳಿದ ಅತಿಥಿಗಳು ಮನೆಗೆ ಹೋದರು. ಆರತಿ ನನಗೆ ಪ್ರತ್ಯೇಕ ಕೋಣೆಯನ್ನು ಕೊಟ್ಟರು. ಆರತಿಗೆ ಕೆಲಸದಿಂದ ಸಮಯ ಸಿಗುತ್ತಿರಲಿಲ್ಲ. ಒಂದು ದಿನ ನಾನು ಆರತಿಗೆ, ಹರ್ಷ ಈಗ 1 ವರ್ಷದವನಾಗಿದ್ದಾನೆ. ಅವನಿಗೆ ತಾಯಿಯ ಅಗತ್ಯ ಅಷ್ಟು ಇಲ್ಲ, ನೀವು ಇಬ್ಬರು ಹೊರಗೆ ಹೋಗಿ ಬನ್ನಿ. ಅವನನ್ನು ಒಂದು ದಿನ ನನ್ನ ಬಳಿ ಬಿಡಿಯೇ ಎಂದು ಹೇಳಿದೆ. ಆರತಿ, ಹರ್ಷ ನಿನ್ನ ಬಳಿ ಇರುವುದಿಲ್ಲ ಎಂದು ಅಂದಳು. ನಾನು ಹರ್ಷನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ಕೊಟ್ಟೆ. ನನ್ನ ಮೇಲೆ ನಂಬಿಕೆ ಇಟ್ಟು ಆರತಿ ಮರುದಿನ ಗಂಡನ ಜೊತೆ ಹೊರಗೆ ಹೋದಳು. ಆ ದಿನ ಹರ್ಷ ನನ್ನ ಬಳಿ ಇದ್ದನು. ನಾನು ಅವರನ್ನು ಚೆನ್ನಾಗಿ ಆಡಿಸಿದೆ, ತಿನ್ನಿಸಿದ್ದೇನೆ, ಕುಡಿಸಿದ್ದೇನೆ. ಅವನು ನನ್ನ ಬಳಿ ಬಹಳ ಪ್ರೀತಿಯಿಂದ ಇದ್ದನು. ಸಂಜೆ 7 ಗಂಟೆಗೆ ಆರತಿ ಮನೆಗೆ ಬಂದಳು. ಹರ್ಷ ನನ್ನ ಜೊತೆ ಆಡುವುದನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ಆರತಿ, ಇವನು ಅಜ್ಜ ಅಜ್ಜಿಯ ಬಳಿಯೂ ಇಷ್ಟು ಶಾಂತವಾಗಿ ಇರುವುದಿಲ್ಲ ಅಂದಳು. ಹರ್ಷ ನನ್ನನ್ನು ತುಂಬಾ ಹಚ್ಚಿಕೊಂಡಿದ್ದ. ರಾತ್ರಿ ನಿದ್ದೆ ಮಾಡುವಾಗ ಅವನು ನನ್ನ ಬಳಿ ಮಲಗಬೇಕೆಂದು ಹಠ ಹಿಡಿದನು. ಅವನ ಹಠಕ್ಕೆ ನಾನು ಆರತಿಯ ಕೋಣೆಯಲ್ಲಿ ಮಲಗಿದೆ. ಆರತಿ ಮತ್ತು ಅವಳ ಗಂಡ ಅದೇ ಕೋಣೆಯಲ್ಲಿ ಮಲಗಿದ್ದರು. ಮಧ್ಯರಾತ್ರಿ ನನ್ನ ಮೇಲೆ ಯಾರೋ ಕೈ ಇಟ್ಟಿರುವುದು ಎಂದು ನನಗೆ ಅನಿಸಿತು.
ಮೊದಲು ಹರ್ಷ ಎಂದು ಭಾವಿಸಿದೆ, ಆದರೆ ನಂತರ ದೊಡ್ಡ ವ್ಯಕ್ತಿಯ ಕೈ ಇದಾಗಿದೆ ಎಂದು ಅರ್ಥವಾಯಿತು. ಎದ್ದು ನೋಡಿದಾಗ ಆರತಿಯ ಗಂಡನ ಕೈ ಎಂದು ಗೊತ್ತಾಯಿತು. ಮಧ್ಯರಾತ್ರಿ ಅವರು ನನ್ನ ಮೇಲೆ ಏಕೆ ಕೈ ಇಟ್ಟಿದ್ದರು ಎಂಬುದೆಂದು ನನಗೆ ಅರ್ಥವಾಗಲಿಲ್ಲ. ನಾನು ಅವರನ್ನು ಕೇಳಿದಾಗ ಅವರು ಕ್ಷಮಿಸಿ ಎಂದು ಹೇಳಿದರು ಮತ್ತು ತಮ್ಮ ಕೋಣೆಗೆ ಹೋದರು. ಮರುದಿನಗೂ ಅದೇ ಘಟನೆ, ಆರತಿಯ ಗಂಡ ನನ್ನ ಮೇಲೆ ಕೈಯಿಟ್ಟರು. ಈ ಬಾರಿ ಅವರ ಸ್ಪರ್ಶ ನನಗೆ ಇಷ್ಟವಾಗಲಿಲ್ಲ. ನಾನು ತಟ್ಟನೆ ಎದ್ದೆ ಮತ್ತು ಅವರ ಕೋಣೆಯಿಂದ ಹೊರಬಂದೆ. ಆರತಿ ಆಳವಾದ ನಿದ್ರೆಯಲ್ಲಿದ್ದಳು. ನಾನು ಅವರ ಕೋಣೆಯಿಂದ ಹೊರಬಂದ ತಕ್ಷಣ ಅವರು ನನ್ನ ಹಿಂದೆ ಬಂದರು. ಅವರು, ಕ್ಷಮಿಸು ಸಂಜನಾ, ನಾನು ಆರತಿ ಎಂದು ಭಾವಿಸಿದೆ ಎಂದರು. ರಾತ್ರಿಯ ಕತ್ತಲೆಯಲ್ಲಿ ಅವರಿಂದ ತಪ್ಪು ಆಗಿರಬಹುದು ಎಂದು ನನಗೆ ಅನಿಸಿತು. ನಾನು ಮತ್ತೆ ಕೋಣೆಗೆ ಹೋಗಿ ಮಲಗಿದೆ. ಕೆಲವು ದಿನಗಳು ಹೀಗೆ ಕಳೆದವು. ಹರ್ಷ ನನ್ನ ಜೊತೆ ಬಹಳ ಚೆನ್ನಾಗಿ ಹೊಂದಿಕೊಂಡಿದ್ದ. ದಿನ ಬೆಳಗ್ಗೆ ತಿಂಡಿ ಮಾಡುವಾಗ ನಾನು ಆರತಿಗೆ ನನಗೆ ಈಗ ನನ್ನ ಮನೆಗೆ ಹೋಗಬೇಕು ಎಂದೆ. ಆಗ ಆರತಿ, ಸಂಜನಾ, ದಯವಿಟ್ಟು ಇನ್ನೂ ಕೆಲದಿನ ಇದ್ದರೆ ಹೇಳಿದರು. ಮನೆಗೆ ಹೋದರೆ ನನಗೆ ಒಂದು ತಿಂಗಳ ಕೇಕ್ ಬೇಕಿಂಗ್ ಕೋರ್ಸ್ ಸೇರಬೇಕಾಗಿದೆ. ಹರ್ಷ ನಿನ್ನ ಜೊತೆ ಚೆನ್ನಾಗಿ ಹೊಂದಿಸಿಕೊಂಡಿದ್ದಾನೆ, ಆದ್ದರಿಂದ ನಾನು ನಿನ್ನನ್ನು ಇಲ್ಲಿ ಉಳಿಯಲು ಹೇಳುತ್ತಿದ್ದೇನೆ. ನೀನು ಇಲ್ಲಿಯೇ ಇದ್ದರೆ ನಾನು ನನ್ನ ಕೋರ್ಸನ್ನು ಚಿಂತೆ ಇಲ್ಲದೆ ಮುಗಿಸಬಹುದು. ಕಳೆದ 2 ತಿಂಗಳಿಂದ ನನಗೆ ಆ ಕೋರ್ಸ್ ಮಾಡಬೇಕಿತ್ತು, ಆದರೆ ಹರ್ಷ ಯಾರ ಬಳಿಯೂ ಇರಲು ಸಿದ್ಧನಿರಲಿಲ್ಲ. ಈಗ ನೀನು ಇದ್ದೀಯಾ ಅಂದರೆ ನಾನು ನನ್ನ ಕೋರ್ಸನ್ನು ತುಂಬಾ ಸುಲಭವಾಗಿ ಮುಗಿಸಬಹುದು. ಮಧ್ಯಾಹ್ನ 3 ಗಂಟೆಗಳ ಕ್ಲಾಸ್ ಇರುತ್ತದೆ. ಆರತಿ ನನ್ನನ್ನು ಬೇಡಿಕೊಳ್ಳಲು ಶುರು ಮಾಡಿದಾಗ ಭಾವ, ಸಂಜನಾ, ನೀನು ಆರತಿಯನ್ನು ನಿನ್ನ ಸಹೋದರಿ ಎಂದು ಕರೆಯುತ್ತೀಯಲ್ಲ, ನಿನ್ನ ಸಹೋದರಿಗಾಗಿ ಇನ್ನೂ ಕೆಲವು ದಿನ ನೀನು ಇಲ್ಲಿ ಉಳಿಯಲು ಸಾಧ್ಯವಿಲ್ಲವೇ ಎಂದರು. ಅವರಿಬ್ಬರ ಆಗ್ರಹದಿಂದ ನಾನು ಅಲ್ಲಿ ಉಳಿಯಲು ನಿರ್ಧರಿಸಿದೆ. ನಾನು ಅವರಿಬ್ಬರಿಗೂ ಒಪ್ಪಿಗೆ ನೀಡಿದೆ. ನಂತರ ಭಾವ ಆಫೀಸ್ಗೆ ಹೋದರು. ಅವರು ಹೋದ ತಕ್ಷಣ ಆರತಿ ನನ್ನನ್ನು ತಬ್ಬಿಕೊಳ್ಳಲು ಮತ್ತು ನನಗೆ ಧನ್ಯವಾದ ಹೇಳಲು ಶುರು ಮಾಡಿದಳು. ನಿನ್ನ ಸಹಾಯದಿಂದ ನಾನು ನನ್ನ ಕೋರ್ಸ್ ಮುಗಿಸಬಹುದು. ಈ ಕೋರ್ಸ್ ಕೆಲವೇ ದಿನಗಳದು. ನಾನು ಕೇಕ್ ಮಾಡುವುದನ್ನು ಕಲಿತ ತಕ್ಷಣ ನಾನು ನನ್ನದೇ ವ್ಯಾಪಾರ ಆರಂಭಿಸುತ್ತೇನೆ ಎಂದು ಅವನು ಹೇಳಿದಳು. ಆರತಿಯ ಸಂತೋಷ ನೋಡಿ ನನಗೆ ತುಂಬಾ ಸಂತೋಷವಾಯಿತು. ಒಮ್ಮೆ ಮಧ್ಯಾಹ್ನ ಆರತಿ ತನ್ನ ಕ್ಲಾಸಿಗೆ ಓಡುತ್ತಿದ್ದಾಳೆ. ಆ ಸಮಯದಲ್ಲಿ ಹರ್ಷ ನನ್ನೊಂದಿಗೆ ಇದ್ದ. ಅವನು ಏಕಾಏಕಿ ಅಳಲು ಶುರು ಮಾಡಿದಾಗ ಅವನಿಗೆ ಹಾಲು ತರಲು ನಾನು ಅಡುಗೆ ಮನೆಗೆ ಹೋದೆ. ನೀನು ನಿನ್ನ ಭಾವನ ಜೊತೆ ಡಿನ್ನರ್ಗೆ ಹೋಗಲು ತುಂಬಾ ಉತ್ಸುಕಳಾದಂತೆ ಕಾಣುತ್ತೀಯಾ ಅಂದಳು ಆರತಿಯ ಮಾತಿನಿಂದ. ಆ ಡ್ರೆಸ್ ಅವಳು ಕಳುಹಿಸಿಲ್ಲ ಎಂದು ಅನಿಸಿತು. ನಾನು ಅವಳನ್ನು ಕೇಳುವ ಮುನ್ನ ಭಾವ, ಆರತಿ, ನಿನ್ನ ಕೋರ್ಸ್ ಸಮಯ ಆಗುತ್ತಿದೆ, ನಾವು ಹೋಗೋಣ, ನಮಗೆ ರಾತ್ರಿ ಬೇಗ ಮನೆಗೆ ಬರಲು ಸಾಧ್ಯವಾಗುತ್ತದೆ ಅಂದರು.
ನಾನು ಭಾವನ ಜೊತೆ ಡಿನ್ನರ್ಗೆ ಹೋದೆ. ಅವರು ನನ್ನನ್ನು ಕರೆದುಕೊಂಡು ಹೋದ ಹೋಟೆಲ್ನಲ್ಲಿ ಕುಟುಂಬಕ್ಕಿಂತ ಜೋಡಿಗಳು ಹೆಚ್ಚು ಇದ್ದರು. ಅಲ್ಲಿನ ವಾತಾವರಣ ತುಂಬಾ ಪ್ರೇಮಮಯವಾಗಿತ್ತು. ಆದರೆ ನಾನು ನನ್ನ ಪ್ರಿಯಕರನ ಜೊತೆಯಲ್ಲ, ಭಾವನ ಜೊತೆ ಡಿನ್ನರ್ಗೆ ಬಂದಿದ್ದೆ. ವಾತಾವರಣ ಏನೇ ಇರಲಿ ಅದನ್ನು ಯೋಚಿಸದೆ ನಾನು ಮುಂದೆ ಹೋದೆ. ಭಾವ ಹೋಟೆಲ್ಗೆ ಬರುವಾಗ ನನ್ನ ಕುತ್ತಿಗೆಗೆ ಕೈ ಹಾಕಿದ್ದರು. ಡಿನ್ನರ್ ಮಾಡುವಾಗಲೂ ಅವರು ನನ್ನ ಪಾದದ ಮೇಲೆ ಕೈ ಇಡುತ್ತಿದ್ದರು. ನಾನು ಅವರಿಂದ ದೂರ ಸರಿಯುತ್ತಿದ್ದಂತೆ ಅವರು ನನ್ನ ಹತ್ತಿರ ಬರುತ್ತಿದ್ದರು. ಬೇಗ ಡಿನ್ನರ್ ಮುಗಿಸಿ ನಾವು ಮನೆಗೆ ಬಂದೆವು. ರಾತ್ರಿ ಆರತಿ ರೂಮಿನಲ್ಲಿ ನಿದ್ದೆ ಮಾಡಲು ನಾನು ನಿರಾಕರಿಸಿದೆ. ನಾನು ಬಂದ ಮೇಲೆ ಆ ದಂಪತಿಗೆ ಒಬ್ಬರಿಗೊಬ್ಬರು ಸಮಯ ಕೊಡಲು ಆಗುತ್ತಿಲ್ಲ ಎಂದು ನನಗೆ ಅನಿಸಿತು. ರಾತ್ರಿ ಆರತಿ ಮುಂದೆ ನಾನು ಭಾವನೆಗೆ, ಇಂದು ನೀವು ನಿಮ್ಮ ರೂಮಿನಲ್ಲಿ ನಿದ್ದೆ ಮಾಡಿಯೇ ಎಂದು ನನಗೆ ಹೇಳಿದಾಗ, ನಿಮ್ಮಿಬ್ಬರ ಮಧ್ಯೆ ಅಂತರ ಬರಬಾರದು ಅಂದೆ. ಅವರು ನಮಗೆ ಒಟ್ಟಿಗೆ ನಿದ್ದೆ ಮಾಡಬೇಕಾಗಿಲ್ಲ ಅಂತ ಹೇಳಿ ಇನ್ನೊಂದು ರೂಮಿಗೆ ಹೋದರು. ಭಾವನ ವರ್ತನೆ ಮತ್ತು ಮಾತು ಅವರಿಗೆ ತಮ್ಮ ಹೆಂಡತಿಯಲ್ಲಿ ಯಾವುದೇ ಆಸಕ್ತಿ ಇಲ್ಲ ಎಂಬಂತೆ ತೋರಿಸುತ್ತಿತ್ತು. ಭಾವ ಬೇರೆ ರೂಮಿಗೆ ಹೋದ ತಕ್ಷಣ ನಾನು ಆರತಿ ಜೊತೆ ಅವರ ರೂಮಿಗೆ ಹೋದೆ. ಆರತಿ ಮುಖ ಸಪ್ಪಗಾಗಿತ್ತು. ನಾನು ಅವಳಿಗೆ, ಆರತಿ, ಭಾವ ಮತ್ತು ನಿನ್ನ ನಡುವೆ ಎಲ್ಲವೂ ಚೆನ್ನಾಗಿದೆಯಲ್ಲ, ಭಾವ ನಿನಗೆ ಮೊದಲಿನಂತೆ ಪ್ರೀತಿ ಮಾಡುತ್ತಾರೆ ಅಲ್ಲವೇ ಎಂದು ಕೇಳಿದಾಗ ಆರತಿ, ಹೌದು, ನಮ್ಮದೆಲ್ಲ ಚೆನ್ನಾಗಿದೆ. ಡೆಲಿವರಿ ಆದ ಮೇಲೆ ನಾನು ದಪ್ಪಗಾಗಿದ್ದೇನೆ, ಅದಕ್ಕಾಗಿ ಭಾವ ನನ್ನಿಂದ ದೂರ ಸರಿಯುತ್ತಿದ್ದಾರೆ ಅಂದಳು. ಅವರಿಗಾಗಿ ನಾನು ಬೇಗನೆ ಸಣ್ಣವಳಾಗುತ್ತೇನೆ ಅಂತ ಹೇಳಿದೆ. ಅದೆಲ್ಲ ಬಿಡು, ನೀನು ಇನ್ನೂ ಏಕೆ ಮದುವೆಯಾಗಿಲ್ಲ? ನಿನ್ನ ವಯಸ್ಸು 25, ಯಾವಾಗ ಮದುವೆಯಾಗುತ್ತೀಯಾ ಅಂತ ಆರತಿ ನನ್ನನ್ನು ಪ್ರಶ್ನಿಸಿದಳು. ನಾನು ಆರತಿಗೆ, ನನ್ನ ಜಾತಕದಲ್ಲಿ ಮಂಗಲ ಇದೆ ಎಂದು ನನ್ನ ಅಪ್ಪ ಮತ್ತು ಅಮ್ಮ ಮಂಗಲ ಇರುವ ಹುಡುಗಿಗೆ ಮಂಗಲ ಇರುವ ಹುಡುಗನ ಜೊತೆ ಮದುವೆಯಾಗಬೇಕು ಅಂತ ಹೇಳ್ತಾರೆ ಅಂತ ಹೇಳಿದೆ. ಆರತಿ ಮಾತಾಡುತ್ತಾ ಮಾತಾಡುತ್ತಾ, ನೀನು ಸುಂದರವಾಗಿದ್ದೀಯಾ, ಸೊಗಸಾದ ದೇಹ ಇದೆ, ನಿನ್ನಂಥ ಹುಡುಗಿಯ ಮೇಲೆ ಯಾರಾದರೂ ಕೆಟ್ಟ ಕಣ್ಣು ಹಾಕಬಹುದು, ಪುರುಷರಿಂದ ಜಾಗ್ರತೆ ಇಟ್ಟುಕೋ ಅಂದಳು. ಹೀಗೆ ಮಾತಾಡುತ್ತಾ ಮಾತಾಡುತ್ತಾ ನಾವಿಬ್ಬರೂ ನಿದ್ದೆಗೆ ಜಾರಿದ್ದೆವು. ಮರುದಿನ ಆರತಿ ತನ್ನ ಕ್ಲಾಸಿಗೆ ಹೋದಳು. ಆ ಸಮಯದಲ್ಲಿ ಹರ್ಷ ನನ್ನ ಜೊತೆ ಆಟ ಆಡುತ್ತಿದ್ದ. ಆಟ ಆಡಿಸಿದ ನಂತರ ನಾನು ಅವನನ್ನು ಮಲಗಿಸಿದೆ. ನಾನು ಅವನ ಪಕ್ಕದಲ್ಲಿ ಮಲಗಿದೆ. ಕೆಲವು ಸಮಯದ ನಂತರ ಹರ್ಷ ರಾತ್ರಿ ನಿದ್ದೆಯಲ್ಲಿ ಅಳಲು ಶುರು ಮಾಡಿದ. ಅವನಿಗೆ ನಾನು ಹರ್ಷನ ಅಮ್ಮ ಅಂತ ಅನ್ನಿಸಿತು. ಹರ್ಷ ಅಳುತ್ತಿದ್ದಾನೆ ಅಂತ ಆರತಿಗೆ ಕಾಲ್ ಮಾಡಿದೆ. ಆದರೆ ಅವಳು ಕುಕಿಂಗ್ ಕ್ಲಾಸ್ನಲ್ಲಿದ್ದಳು, ಕಾಲ್ ರಿಸೀವ್ ಮಾಡಲಿಲ್ಲ. ಅವನ ಅಳುವನ್ನು ನಿಲ್ಲಿಸಲು ನಾನು ಅವನಿಗೆ ಹಾಲು ಕೊಟ್ಟೆ, ಆದರೆ ಅವನು ಕುಡಿಯಲಿಲ್ಲ. ಅರ್ಧ ಗಂಟೆ ಆಯಿತು, ಅವನ ಅಳು ನಿಲ್ಲಲಿಲ್ಲ. ನಾನು ಅವನನ್ನು ಹತ್ತಿರಕ್ಕೆ ತೆಗೆದುಕೊಂಡಾಗ ಅವನು ಹಾಲು ಕುಡಿಯಬೇಕೆಂದು ಅಳುತ್ತಿದ್ದನು.
ಆರತಿಗೆ ಮನೆಗೆ ಬರಲು 2 ಗಂಟೆ ಬೇಕಿತ್ತು. ಇಷ್ಟು ಹೊತ್ತು ಹರ್ಷನನ್ನ ಅಳಲು ಬಿಡುವುದು ನನಗೆ ಸರಿಯಲ್ಲ ಅಂತ ಅನ್ನಿಸಿತು. ಆದ್ದರಿಂದ ಸ್ವಲ್ಪ ಹೊತ್ತು ನಾನು ಹರ್ಷನ ಅಮ್ಮನ ಜಾಗವನ್ನು ತೆಗೆದುಕೊಂಡೆ. ನಾನು ಅವನನ್ನು ನನ್ನ ಎದೆಗೆ ಅಪ್ಪಿಕೊಂಡೆ. ಚಿಕ್ಕ ಮಗುವಿಗೆ ನಾನು ಅವನ ಅಮ್ಮ ಅಂತ ಅನ್ನಿಸಿತು. ನಾನು ಹರ್ಷನನ್ನು ನನ್ನ ಬಳಿಗೆ ಅಪ್ಪಿಕೊಂಡು ಮಲಗಿದೆ. ಕೆಲವು ಸಮಯ ನನಗೂ ನಿದ್ದೆ ಬಂತು. ನನ್ನ ಕಣ್ಣು ಇದ್ದಕ್ಕಿದ್ದಂತೆ ತೆರೆದಾಗ ನಾನು ಭಾವನನ್ನು ನೋಡಿದೆ. ಅವರು ಆ ಕೋಣೆಗೆ ಯಾವಾಗ ಬಂದರು ಮತ್ತು ಎಷ್ಟು ಹೊತ್ತಿಂದ ನನ್ನನ್ನು ನೋಡುತ್ತಿದ್ದರು ಎಂದು ನನಗೆ ಅರ್ಥವಾಗಲಿಲ್ಲ. ಆಗ ಭಾವನ ನೋಟು ನನಗೆ ಇಷ್ಟವಿಲ್ಲದ ಸ್ಥಳಕ್ಕೆ ಹೋಯಿತು. ಹರ್ಷನನ್ನು ಶಾಂತಗೊಳಿಸುವ ಯತ್ನದಲ್ಲಿ ನಾನು ಅವನನ್ನು ನನ್ನ ಎದೆಗೆ ಅಪ್ಪಿಕೊಂಡಿದ್ದೆ. ಆದರೆ ನಂತರ ನಾನು ನನ್ನ ಬಟ್ಟೆಗಳನ್ನು ಸರಿಪಡಿಸಲು ಮರೆತುಬಿಟ್ಟೆ. ಕಾರಣ ತುಂಬಾ ಹೊತ್ತಿನಿಂದ ಭಾವ ನನ್ನನ್ನು ಆ ಸ್ಥಿತಿಯಲ್ಲಿ ನೋಡುತ್ತಿದ್ದರು ಎಂಬುದು ನನಗೆ ತಿಳಿದಿರಲಿಲ್ಲ. ಅವರ ಕಣ್ಣುಗಳು ಕೆಂಪಾಗಿತ್ತು. ನಾನು ನನ್ನ ಬಟ್ಟೆಗಳನ್ನು ಸರಿಪಡಿಸಿದಾಗ ಭಾವ ನನ್ನ ಕೈ ಹಿಡಿದರು. ಅವರು ನನ್ನನ್ನು ಹಾಸಿಗೆ ಅಂಚಿಗೆ ಎಳೆದು ನನ್ನನ್ನು ಮುದ್ದಾಡಿದರು. ನಾನು ಇದ್ದಕ್ಕಿದ್ದಂತೆ ಶಾಂತಳಾದೆ. ಕೆಲವು ಸಮಯದ ನಂತರ ಹರ್ಷ ಎದ್ದ. ಅವನನ್ನು ಆಡಿಸುತ್ತಾ ನಾವು ಹಾಲಿನಲ್ಲಿ ಕುಳಿತಿದ್ದೆವು. ಆರತಿ ಕ್ಲಾಸ್ನಿಂದ ಬಂದಾಗ ಅವಳು ನಮ್ಮನ್ನು ವಿಭಿನ್ನವಾಗಿ ನೋಡುತ್ತಿದ್ದಳು. ಅವಳು ಒಮ್ಮೆಲೆ ಹರ್ಷನನ್ನು ನಮ್ಮಿಂದ ಎತ್ತಿಕೊಂಡಳು. ರಾತ್ರಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿರುವಾಗ ಆರತಿ ನನ್ನೊಂದಿಗೆ ಸ್ವಲ್ಪ ಕೋಪದಿಂದ ವರ್ತಿಸುತ್ತಿದ್ದಳು. ಅವಳು, ನೀನು ಇತ್ತೀಚೆಗೆ ಹರ್ಷನನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದೀಯಾ, ಹರ್ಷನ ಜೊತೆಗೆ ಅವನ ತಂದೆಯ ಮೇಲೂ ನಿನ್ನ ಪ್ರೀತಿ ಹೆಚ್ಚಿಸಬೇಡ ಎಂದಳು ಆರತಿ. ಮೊದಲು ಒಬ್ಬ ಹೆಂಡತಿ, ನಂತರ ತಾಯಿ, ಅವಳಿಗೂ ಸರಿಯಾಗಿ ತನ್ನ ಗಂಡನ ಬಗ್ಗೆ ಕಾಳಜಿ ಇರುತ್ತದೆ ಎಂದು ನನಗೆ ಅರ್ಥವಾಯಿತು. ಆಗ ನಾನು ಅವಳ ಭುಜದ ಮೇಲೆ ಕೈ ಇಟ್ಟು, ನೀನು ಚಿಂತಿಸಬೇಡ, ನಿನ್ನ ಗಂಡ ಹಾಗೂ ನಿನ್ನ ಗೆಳತಿ ಯಾರುಗೆ ಮತ್ತು ಕೆಟ್ಟವರಲ್ಲ ಎಂದು ಹೇಳಿದೆ. ನಾನು ಮಾತಾಡಿದಾಗ ಆರತಿ ನನ್ನ ಜೊತೆ ಸ್ವಲ್ಪ ಕಟುವಾಗಿ ವರ್ತಿಸುತ್ತಿದ್ದಳು. ಊಟ ಮಾಡುವಾಗ ಆರತಿ, ನಾಳೆ ನನ್ನ ಕ್ಲಾಸ್ ಇಡೀ ದಿನ ಇದೆ. ನಾಳೆ ನನ್ನ ಕ್ಲಾಸ್ನ ಕೊನೆಯ ದಿನ. ನಾಳೆ ನನ್ನ ಕ್ಲಾಸ್ ಮುಗಿದ ತಕ್ಷಣ ನೀನು ನಿನ್ನ ಮನೆಗೆ ಹೋಗಬಹುದು ಎಂದಳು. ಆರತಿ ಮಾತು ಕೇಳಿ ಭಾವನ ಮುಖದ ಬಣ್ಣ ಹಾರಿಹೋಯಿತು. ನನಗೂ ಮನೆಗೆ ಹೋಗುವ ಆಸೆ ಇರಲಿಲ್ಲ, ಏಕೆಂದರೆ ಭಾವ ಮತ್ತು ನನ್ನ ನಡುವಿನ ವಿಭಿನ್ನ ಸಂಬಂಧ ಈಗಷ್ಟೇ ಪ್ರಾರಂಭವಾಗಿತ್ತು. ಆದರೆ ಭಾವ ಏನಾದರೂ ಮಾರ್ಗ ಕಂಡುಕೊಳ್ಳುತ್ತಾರೆಂದು ನನಗೆ ಖಾತ್ರವಾಗಿತ್ತು, ಏಕೆಂದರೆ ಅವರಿಗೆ ನನ್ನ ಮೇಲೆ ಅಷ್ಟು ಆಕರ್ಷಣೆ ಇತ್ತು. ಅವರು ನನ್ನನ್ನು ಯಾವುದೇ ಕಾರಣಕ್ಕೂ ಅವರ ಮನೆಯಿಂದ ಬೇಗನೆ ಹೋಗಲು ಬಿಡುವುದಿಲ್ಲ. ಅದೇ ದಿನ ರಾತ್ರಿ ಮಲಗುವ ಮುನ್ನ ಆರತಿ ಮತ್ತೊಮ್ಮೆ ನನ್ನನ್ನು ಟೀಕಿಸಿದಳು. ಅವಳು, ಸಂಜನಾ, ನಿನ್ನ ಭಾವ ಮದುವೆಯಾಗಿದ್ದಾರೆ ಮತ್ತು ಅವರಿಗೆ ಮಂಗಳವೂ ಇಲ್ಲ, ಇದನ್ನು ನೆನಪಿನಲ್ಲಿ ಇಟ್ಟುಕೋ ಎಂಬುದನ್ನು ಹೇಳಿದರು. ಅವಳು ಏನು ಹೇಳಲು ಬಯಸುತ್ತಿದ್ದರು ಎಂದು ನನಗೆ ಅರ್ಥವಾಯಿತು, ಆದರೆ ಅವಳ ಮಾತಿನಿಂದ ನನಗೆ ಏನೂ ತೊಂದರೆಯಾಗಲಿಲ್ಲ. ಮರುದಿನ ಆರತಿ 11 ಗಂಟೆಗೆ ತನ್ನ ಕ್ಲಾಸಿಗೆ ಹೋದಳು.
ಎಂದಿನಂತೆ 10 ಗಂಟೆಗೆ ಬಾವ ತಮ್ಮ ಕಚೇರಿಗೆ ಹೋದರು. ಆದರೆ ಆರತಿ ಮನೆಯಿಂದ ಹೋದ ತಕ್ಷಣ ಬಾವ ಮನೆಗೆ ಬಂದರು. ಮನೆಗೆ ಬಂದು ನೀರು ಕೊಡಲು ಹೇಳಿದರು. ನಾನು ಅವರಿಗೆ ನೀರಿನ ಗ್ಲಾಸ್ ಕೊಡಲು ಕೈಚಾಚಿದಾಗ ಅವರು ನನ್ನ ಕೈ ಹಿಡಿದರು. ಸಂಜನಾ, ನೀನು ನನ್ನನ್ನು ಇನ್ನೆಷ್ಟು ಕಾಲ ಕಾಯಿಸುತ್ತೀಯಾ? ನಾನು ಈಗಾಗಲೇ ನಿನಗೆ ಸಂದೇಶ ಕಳುಹಿಸಿ ಬೇಸರಗೊಂಡಿದ್ದೇನೆ. ಇಷ್ಟು ದಿನಗಳಿಂದ ನೀನು ನನ್ನ ಮುಂದೆ ಇದ್ದರೂ ನಾನು ನಿನ್ನ ಜೊತೆ ಸಮಯ ಕಳೆಯಲು ಸಾಧ್ಯವಾಗಲಿಲ್ಲ. ಇಂದು ನಾವು ಇಡೀ ದಿನ ಒಟ್ಟಿಗೆ ಸಮಯ ಕಳೆಯಬಹುದು ಎಂದರು. ನಾನು ಅವರ ಮಾತಿಗೆ ಒಪ್ಪಿಕೊಂಡೆ. ಭಾವನ ಬಳಿ ಹೋಗುವ ಮೊದಲು ನಾನು ಅವರಿಗೆ ಒಂದು ಪ್ರಶ್ನೆ ಕೇಳಿದೆ. ನೀವು ಮದುವೆಯಾಗಿದ್ದರೆ ನನ್ನ ಬಳಿಗೆ ಬರುತ್ತಿದ್ದೀರಿ. ಇದು ನನಗೆ ಸರಿ ಅನಿಸುತ್ತಿಲ್ಲ. ಆರತಿಗೆ ನಮ್ಮ ಸಂಬಂಧದ ಬಗ್ಗೆ ಗೊತ್ತಾದರೆ ಅವಳಿಗೆ ಬೇಸರವಾಗುತ್ತದೆ. ನೀವು ಏನು ಉತ್ತರಿಸುತ್ತೀರಿ? ದಕ್ಕೆ ಭಾವ, ಸಂಜನಾ, ನೀನು ತುಂಬಾ ಯೋಚಿಸುತ್ತೀಯಾ? ಆರತಿ ನನ್ನ ಹೆಂಡತಿ ಮಾತ್ರ, ಅವಳ ಮೇಲೆ ನನಗೆ ಪ್ರೀತಿ ಇಲ್ಲ ಎಂದರು. ಭಾವ, ನೀವು ರಾಷ್ಟ್ರಕ್ಕಾಗಿ ತೊಂದರೆ ಇಲ್ಲದಿದ್ದರೆ ನಾವಿಬ್ಬರೂ ಮದುವೆಯಾಗೋಣ ಎಂದು ಹೇಳಿದರು. ಅದನ್ನು ಕೇಳಿ ಭಾವ ನನ್ನನ್ನು ತಮ್ಮ ತೋಳಿನಲ್ಲಿ ಬಿಗಿಯಾಗಿ ಅಪ್ಪಿಕೊಂಡರು. ನಾನು ಕೂಡ ಅವರನ್ನು ಪ್ರೀತಿಯಿಂದ ತಬ್ಬಿಕೊಂಡೆ. ಕೆಲವೇ ಕ್ಷಣಗಳಲ್ಲಿ ನಮ್ಮ ಕೋಣೆಯ ಬಾಗಿಲು ತೆರೆದಿತು. ಅಲ್ಲಿ ಆರತಿ ನಿಂತಿದ್ದಳು. ಭಾವ ನನ್ನನ್ನು ತಬ್ಬಿಕೊಂಡಿರುವುದನ್ನು ನೋಡಿ ಅವಳು ಬೆಚ್ಚಿಬಿದ್ದಳು. ಆರತಿಯನ್ನು ನೋಡುತ್ತಲೇ ನಾನು ಭಾವನನ್ನು ಬಿಟ್ಟು ಆರತಿಯ ಬಳಿ ಹೋದೆ. ಆರತಿಯನ್ನು ನೋಡಿ ಭಾವ ವಿಷಯವನ್ನೇ ಬದಲಾಯಿಸಿದರು. ಅವರು, ಆರತಿ, ನಿನ್ನ ಗೆಳತಿಯನ್ನು ಈಗಲೇ ಅವಳ ಮನೆಗೆ ಕಳುಹಿಸು. ನಾನು ನನ್ನ ಫೈಲ್ ತೆಗೆದುಕೊಳ್ಳಲು ಮನೆಗೆ ಬಂದಿದ್ದೆ, ಆದರೆ ಸಂಜನ ಅವಕಾಶವನ್ನು ಬಳಸಿ ನನ್ನನ್ನು ತನ್ನತ್ತ ಎಳೆದಳು ಎಂದರು. ಭಾವ ನನ್ನ ಬಗ್ಗೆ ಈ ರೀತಿ ಕೆಟ್ಟದಾಗಿ ಹೇಳಿದಾಗ ಆರತಿ ಕೋಪದಿಂದ ನೋಡತೊಡಗಿದಳು. ಎರಡು ಹೆಜ್ಜೆ ಮುಂದೆ ಹೋಗಿ ಅವಳು ಭಾವನ ಕಿವಿಯನ್ನು ಹಿಡಿದಳು. ನಾಲಾಯಕ, ನಾನು ಎಲ್ಲವನ್ನೂ ಕೇಳಿದೆ. ಸಂಜನ, ಈ ಕೋಣೆಗೆ ನೀರಿನ ಗ್ಲಾಸ್ ತಂದಾಗಿನಿಂದ ಅವಳ ಮೊಬೈಲ್ನಲ್ಲಿ ನನ್ನ ಫೋನ್ ಬಾಲ್ ನಡೆಯುತ್ತಿತ್ತು. ನಾನು ಎಲ್ಲವನ್ನೂ ಕೇಳಿದೆ. ಸಂಜನ, ನಿನ್ನ ನಿಜವಾದ ಮುಖವನ್ನು ನನಗೆ ನಿನ್ನೆ ರಾತ್ರಿಯೇ ಹೇಳಿದ್ದಳು. ನೀನು ಅವಳ ಮೇಲೆ ಸುಳ್ಳು ಆರೋಪ ಹೊರಿಸಿದೆ. ಸಂಜನ, ಇಲ್ಲಿ ಉಳಿಯುವಂತೆ ನೀನು ಒತ್ತಾಯಿಸಿದ್ದು ಯಾಕೆ ಎಂದು ನನಗೆ ತಿಳಿದಿದೆ. ನಿನ್ನೆ ಅವಳು ಹರ್ಷನನ್ನು ಶಾಂತಗೊಳಿಸಲು ಅವನನ್ನು ತಬ್ಬಿಕೊಂಡಾಗ ಅವಳು ಅಸಹಾಯಕಳಾಗಿರುವುದನ್ನು ನೋಡಿ ನೀನು ಅವಳ ಮೇಲೆ ನಿನ್ನ ಕಣ್ಣು ಹಾಯಿಸಿದೆ. ನಿನ್ನ ನಿಜವಾದ ಮುಖವನ್ನು ಎಲ್ಲರ ಮುಂದೆ ತೋರಿಸಲು ಅವಳು ನಿನ್ನ ಜೊತೆ ಹೀಗೆ ವರ್ತಿಸುತ್ತಿದ್ದಳು. ನೀನು ನಿನ್ನ ಆಫೀಸ್ನಲ್ಲಿ ಒಬ್ಬ ಮಹಿಳಾ ಉದ್ಯೋಗಿಯನ್ನು ಚುಡಾಯಿಸಿದ್ದರಿಂದ ನಿನ್ನ ಕೆಲಸ ಹೋಯಿತು ಎಂದು ನನಗೆ ತಿಳಿದಿದೆ. ಪ್ರತಿ 6 ತಿಂಗಳಿಗೊಮ್ಮೆ ನೀನು ಕಂಪನಿ ಬದಲಾಯಿಸುತ್ತಿದ್ದೆ. ಯಾಕೆ ಎಂದು ಈಗ ನನಗೆ ಅರ್ಥವಾಯಿತು.
ಕಳೆದ 3 ವರ್ಷಗಳಿಂದ ನೀನು ನನ್ನನ್ನು ಮೂರ್ಖಳನ್ನಾಗಿಸುತ್ತಿದ್ದೆ. ನೀನು ಸಂಜನಗೆ ಕಳುಹಿಸಿದ ಕೆಟ್ಟ ಸಂದೇಶಗಳನ್ನು ಅವಳು ನನಗೆ ತೋರಿಸಿದ್ದಾಳೆ. ಭಾವನ ನಿಜವಾದ ಮುಖವನ್ನು ಆರತಿಯ ಮುಂದೆ ತೋರಿಸಬೇಕಿತ್ತೆ. ಭಾವನ ನನಗೆ ಅನಗತ್ಯವಾದ ಬೇಡಿಕೆಗಳನ್ನು ಇಟ್ಟಿದ್ದರು. ಆದರೆ ನಾನು ನನ್ನ ಸ್ನೇಹಿತೆಯನ್ನು ಅಪಾಯಕ್ಕೆ ತಳ್ಳಲು ಸಾಧ್ಯವಿಲ್ಲ. ಕಳೆದ ಹಲವು ದಿನಗಳಿಂದ ಆರತಿ ನನ್ನ ಮೇಲೆ ಮತ್ತು ಭಾವನ ಮೇಲೆ ಅನುಮಾನ ಹೊಂದಿದ್ದಳು. ಅದಕ್ಕಾಗಿಯೇ ಅವಳು ನನ್ನನ್ನು ನಿಂದಿಸುತ್ತಿದ್ದಳು. ಅಂತಿಮವಾಗಿ ನಿನ್ನೆ ರಾತ್ರಿ ನಾನು ಅವಳಿಗೆ ಎಲ್ಲವನ್ನೂ ಹೇಳಿದೆ. ಅವಳ ಪತಿ ನನ್ನ ಹಿಂದೆ ಹೇಗೆ ಬಿದ್ದಿದ್ದಾನೆ ಎಂದು. ಆ ದಿನದ ನಂತರ ಆರತಿ ತನ್ನ ಗಂಡನಿಂದ ಬೇರ್ಪಡುವ ನಿರ್ಧಾರ ತೆಗೆದುಕೊಂಡಳು. ನನ್ನಿಂದಾಗಿ ಅವಳ ಮನೆ ಮುರಿದು ಹೋಯಿತು ಎಂದು ನನಗೆ ಅನಿಸುತ್ತಿತ್ತು. ಆಗ ಆರತಿ, ಸಂಜನಾ, ನೀನು ನನ್ನ ಮನೆಯನ್ನು ಒಡೆದಿಲ್ಲ, ಬದಲಾಗಿ ನನಗೆ ತುಂಬಾ ಧೈರ್ಯವನ್ನು ನೀಡಿದ್ದೀಯಾ ಎಂದು ಹೇಳಿದರು. ಇಂದು ನಿನ್ನಿಂದಾಗಿ ನನ್ನ ಪತಿಯ ನಿಜವಾದ ಸ್ವರೂಪ ನನಗೆ ಅರ್ಥವಾಯಿತು. ಇಲ್ಲದಿದ್ದರೆ ನಾನು ಅವನನ್ನು ನನ್ನ ಜೀವನ ಎಂದು ಭಾವಿಸಿ ಅವನಿಗಾಗಿ ಎಲ್ಲವನ್ನೂ ಮಾಡುತ್ತಿದ್ದೆ. ಹೆಂಡತಿಯ ಶ್ರಮ ಕಷ್ಟ ಅವನಿಗೆ ಎಂದಿಗೂ ಕಾಣಿಸಬೇಕಾಗಿಲ್ಲ. ನಮ್ಮ ಸಂಬಂಧ ಅವನಿಗೆ ಎಂದಿಗೂ ಕಾಣಿಸಲಿಲ್ಲ. ನೀನು ಸಮಯಕ್ಕೆ ಸರಿಯಾಗಿ ನನ್ನ ಕಣ್ಣುಗಳನ್ನು ತೆರೆದಿಡಿದೆ. ಈಗ ಶೀಘ್ರದಲ್ಲೇ ನಾನು ನನ್ನ ಸ್ವಂತ ಸಣ್ಣ ವ್ಯಾಪಾರವನ್ನು ಪ್ರಾರಂಭಿಸುತ್ತೇನೆ ಮತ್ತು ನನ್ನ ಪಾದದ ಮೇಲೆ ನಿಂತು ನನ್ನ ಮಗುವನ್ನು ಬೆಳೆಸುತ್ತೇನೆ. ನನ್ನ ಜೀವನದಲ್ಲಿ ನನಗೆ ಅಪಾಯವನ್ನು ತರುವ ಜನರಿಗೆ ನನಗೆ ಅಗತ್ಯವಿಲ್ಲ. ಆರತಿ ನನಗೆ ಧನ್ಯವಾದಗಳು ಎಂದು ಹೇಳಿದರು. ನಾನು ಅವಳನ್ನು ಸುಳ್ಳು ಸಂಬಂಧದಿಂದ ಹೊರಬರಲು ತುಂಬಾ ಸಹಾಯ ಮಾಡಿದ್ದೇನೆ. ಈಗ ಆರತಿ ತನ್ನ ಅಮ್ಮನ ಮನೆಗೆ ಹೋಗಿದ್ದಾಳೆ. ಅವಳು ಕೇಕ್ ಆರ್ಡರ್ಗಳನ್ನು ತೆಗೆದುಕೊಂಡು ಉತ್ತಮ ಹಣವನ್ನು ಗಳಿಸುತ್ತಾಳೆ ಮತ್ತು ತನ್ನ ಮತ್ತು ತನ್ನ ಮಗುವಿನ ಖರ್ಚನ್ನು ತಾನೇ ನೋಡಿಕೊಳ್ಳುತ್ತಾಳೆ. ಆರತಿ ಇಂದು ಒಬ್ಬ ಸ್ವತಂತ್ರ ಮಹಿಳೆಯಾಗಿ ಬದುಕುತ್ತಿದ್ದಾಳೆ. ಈ ಕತೆ ನಿಮಗೆ ಹೇಗೆ ಅನಿಸಿತು? ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.